Audio Jungle.
Kushtagi ಬ್ರಾಹ್ಮಣ ಸಮಾಜದ ಹಿರಿಯರು ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಅಧ್ಯಕ್ಷರಾಗಿದ್ದ ಮತ್ತು ಆಕಾಶವಾಣಿ ಕಲಾವಿದರಾಗಿದ್ದ, ಜೀವನ ಪರ್ಯಂತ ರಾಯರ ಭಜನೆಯ ಮೂಲಕ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡಿದ್ದ ಶ್ರೀ ಪ್ರಹ್ಲಾದಾಚಾರ್ ಸೌದಿ ಇವರು ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಿಧನರಾಗಿದ್ದ ಪ್ರಯುಕ್ತ ಕುಷ್ಟಗಿ ಬ್ರಾಹ್ಮಣ ಸಮಾಜದ ವತಿಯಿಂದ ದಿವಂಗತ ಪ್ರಹ್ಲಾದಾಚಾರ್ ಸೌದಿ ಅವರಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಕುಷ್ಟಗಿಯಲ್ಲಿ ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಸಂತಾಪ ಸಭೆ ಹಾಗೂ ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಎರಡು ನಿಮಿಷ ಮೌನಾಚರಣೆಯನ್ನು ಮಾಡಲಾಯಿತು. ಇದೇ ವೇಳೆ ಹನುಮಂತಾಚಾರ್ ಡಬ್ಬೇರ್, ಪ್ರಹ್ಲಾದಾಚಾರ್, ಗಿರೀಶ್ ದಿವಾನ್ಜಿ, ಪಾಂಡುರಂಗ್ ಆಶ್ರಿತ್ ಅವರು ನುಡಿನಮನಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಇದು ಜಿಎಂ ನ್ಯೂಸ್ ಕುಷ್ಟಗಿ.
ಸಮಾಜದ ಉಪಸ್ಥಿತಿಗೆ ಗೌರವವನ್ನು ಸೂಚಿಸುತ್ತಾ ಇಂದಿನ ದಿವಸ ನುಡಿನಮನ ಕಾರ್ಯಕ್ರಮವನ್ನು ಸಮಾಜದ ವತಿಯಿಂದ ಮಾಡ್ತಾ ಇದ್ದೇವೆ. ಜಾತಸ್ಯ ಮರಣಂ ಧ್ರುವಂ ಅಂತ ಹೇಳಿ ಹುಟ್ಟಿದವನಿಗೆ ಸಾವು ಬಿಡುಗಡೆ ಇಲ್ಲ. ಜಾತಸ್ಯ ಮರಣಂ ಧ್ರುವಂ ಅಂತ ಹುಟ್ಟಿದವರು ಒಂದು ದಿವಸ ಯಾರೋ ಒಂದು ದಿವಸ ಎಲ್ಲರೂ ಹೋಗೋದಂಥದ್ದೇ. ಭಗವಂತನಲ್ಲಿ ಇಷ್ಟೇ ಬೇಡೋದು, ತಿರುತಿರುಗಿ ಪುಟ್ಟಲಾರೆ ಪರರ ಯಾಚಿಸಲಾರೆ ಅಂತ ದಾಸ ಹೇಳಿದಂತೆ ಪುಟ್ಟಿಸಲೇ ಬೇಡ ಎನ್ನ ಪುಟ್ಟಿಸದಕ್ಕೆ ಪಾಲಿಸಯ್ಯ, ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ ಅಂತ ದಾಸರು ಹೇಳಿದಂತೆ ಬೇಡಿಕೊಳ್ಳುವುದೊಂದು ನಮ್ಮ ಕೈಯಲ್ಲಿ ಇರುವಂತಹ ಸಾಧನ ಆಗಿದೆ. ನಿನ್ನೆಯ ದಿವಸ ನಮ್ಮ ಶ್ರೀಮಠದ ಅಧ್ಯಕ್ಷರು, ಆಕಾಶವಾಣಿಯ ಕಲಾವಿದರು, ಗುರುರಾಜ ಭಜನಾ ಮಂಡಳಿಯನ್ನು ತಮ್ಮ ಜೀವನ ಪರ್ಯಂತ ನಡೆಸಿಕೊಂಡು ಬಂದಂತಹ ಸಮಾಜದ ಹಿರಿಯರು ಆದಂತಹ ಶ್ರೀ ಪ್ರಹ್ಲಾದಾಚಾರ್ಯ ಸೌದಿಯವರು ವೈಕುಂಠವಾಸಿಗಳಾಗಿದ್ದಾರೆ. ಅವರ ನುಡಿ ನಮನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದಕ್ಕೆ ತಮ್ಮ ಉಪಸ್ಥಿತಿಯನ್ನು ವಂದಿಸ್ತಾ ಇದ್ದೇನೆ. ಪ್ರಹ್ಲಾದಾಚಾರ್ಯರು ತಮ್ಮ ಜೀವನದ ನಿರಂತರ ಎಪ್ಪತ್ತೆರಡು ವರ್ಷಗಳ ಸಾರ್ಥೈಕ್ಯ ಜೀವನವನ್ನು ಪೂರೈಸಿದ್ದಾರೆ. ಗರುಡ ಪುರಾಣ ಹೇಳುತ್ತೆ, ಪುತ್ರ ಅನ್ನುವಂಥ ಶಬ್ದದ ಅರ್ಥವನ್ನು ಹೇಳುತ್ತೆ ಗರುಡ ಪುರಾಣ. ಪುತ್ರ ಅಂದ್ರೆ ನಾವು ಮಗ ಅಂತ ಅಷ್ಟೇ ತಿಳ್ಕೊಂಡ್ಬಿಡ್ತೀವಿ, ಪುನ್ನಾಮಕ ನರಕದಿಂದ ಪಾರು ಮಾಡುವವ ಅಂತ ಅಷ್ಟೇ ತಿಳ್ಕೊಂಡ್ಬಿಡ್ತೀವಿ. ಪುತ್ರ ಅಂದ್ರೆ ತ್ರಯ ಕರ್ತವ್ಯ ಅಂತ ಮೂರು ಕರ್ತವ್ಯಗಳನ್ನು ಮಾಡಿದವನು ಮಾತ್ರ ಪುತ್ರ ಅಂತ ಕರ್ಕೊಳ್ಳಿಕ್ಕೆ ಯೋಗ್ಯ ಆಗ್ತಾನೆ. ಮೂರು ಕರ್ತವ್ಯಗಳು, ಒಂದು, ತಂದೆ ತಾಯಿ ಇರಲ್ಲಿವರೆಗೆ ಅವ್ರನ್ನ ನೋಡ್ಕೊಳ್ಬೇಕು.
ನಂತರದಲ್ಲಿ ಅವರ ಅಂತ್ಯೇಷ್ಟಿಗಳನ್ನು ಮಾಡಬೇಕು. ಎರಡು, ಅವರ ಜೀವನದ ಜವಾಬ್ದಾರಿಗಳೇನಿದ್ದು ಅವನ್ನ ಹಿರಿಮಗನಾದಂಥವನು ತಾನು ಒಪ್ಪಿಕೊಂಡು ಅವನ್ನ ಮುನ್ನಡೆಸಬೇಕು. ಮೂರನೇದ್ದು, ತಾನು ಅವರ ವಂಶವನ್ನು ಬೆಳೆಸಿ ವಂಶವೃಕ್ಷವನ್ನು ಮುಂದುವರಿಸಬೇಕು. ಇವು ಮೂರು ಕರ್ತವ್ಯಗಳನ್ನು ನಿರ್ವಹಿಸುವವನಿಗೆ ಪುತ್ರ ಅಂತ ಗರುಡ ಪುರಾಣ ವಿವರಣೆಯನ್ನ ಕೊಡುತ್ತೆ. ಹಾಗೆ ಶ್ರೀಯುತರು ತಮ್ಮ ಎಪ್ಪತ್ತೆರಡು ವರ್ಷಗಳ ಸುದೀರ್ಘ ಜೀವನದಲ್ಲಿ ಆ ಪದದ ಸಾರ್ಥೈಕ್ಯವನ್ನು ಮೆರೆದಿದ್ದಾರೆ. ತಮ್ಮ ತಂದೆಯ ನಂತರ ಹಿರಿಯ ಮಗನಾಗಿ ಇಡೀ ತಮ್ಮ ಕುಟುಂಬದ ಜವಾಬ್ದಾರಿಯನ್ನು ಒಪ್ಪಿಸಿಕೊಂಡು, ನಾವೆಲ್ಲ ಹೇಳ್ತೀವಿ ಹತ್ತನೇ ದಿವಸ ಕಾಯಿ ಪಿಂಡ ಆಗ್ಲಿಲ್ಲ, ಅದಕ್ಕೆ ನೀರು ಬಿಡು, ಇದಕ್ಕೆ ನೀರು ಬಿಡು, ಹಿರಿಯ ಮಗನಾದಂಥ ಜವಾಬ್ದಾರಿ. ನೀರು ಬಿಡು ಅಂದ್ರೆ ಏನು? ಅವ್ರು ಉಳಿಸಿ ಹೋದ ಕರ್ತವ್ಯವನ್ನು ನೀನು ಮಾಡ್ತೀನಿ ಅಂತ ಒಪ್ಪಿಗೋ, ಅವ್ರು ಉಳಿಸಿ ಹೋದ ಕಾರ್ಯಗಳನ್ನು ನೀನು ಮುಂದುವರಿಸ್ತೀನಿ ಅಂತ ಒಪ್ಪಿಗೋ, ಅಂದ್ರೆ ಅವರಿಗೆ ತೃಪ್ತಿ ಆಗುತ್ತೆ ಅನ್ನೋದ್ರ ಉದ್ದೇಶನೇ ಪುತ್ರ ಅನ್ನುವಂಥ ಶಬ್ದದ ಅರ್ಥ. ಅವರು ಆ ಎಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಿ ತಮ್ಮ ವೈಯಕ್ತಿಕ ಜೀವನದ ಸಾರ್ಥೈಕ್ಯವನ್ನು ಮೆರೆದಿದ್ದಾರೆ. ಕೇವಲ ತಮ್ಮ ವೈಯಕ್ತಿಕ ಜೀವನ ಅಷ್ಟೇ ಅಲ್ಲ, ಅವರು ತಮ್ಮ ಸಾಮಾಜಿಕ ಜೀವನದಲ್ಲಿಯೂ ಸಾಮಾಜಿಕ ಕಳಕಳಿಯನ್ನು ನಿರಂತರವಾಗಿ ತೋರಿದ್ದಾರೆ. ತಾವು ಸಣ್ಣತನದಿಂದನೇ ಗುರುರಾಜ ಭಜನಾ ಮಂಡಳಿಯನ್ನು ನಡೆಸಿಕೊಂಡು ಬಂದು ಅದನ್ನು ಪೋಷಿಸಿ ಅದನ್ನು ಬೆಳೆಸಿ ಇವತ್ತು ಮುಂದಿನವರಿಗೆ ಅದನ್ನು ಬಳುವಳಿಯಾಗಿ ಕೊಟ್ಟಿದ್ದಾರೆ. ಆ ಗುರುರಾಜ ಭಜನಾ ಮಂಡಳಿಯ ಸೇವೆಯಿಂದ ಬರುವಂತಹ ಆದಾಯದಲ್ಲಿ ಆರಾಧನೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಸಹಾಯವನ್ನು ಮಾಡುವ ಮೂಲಕ ಅದು ಸಮಾಜಕ್ಕೆ ಒಂದು ಕೊಡುಗೆಯನ್ನಾಗಿ ನೀಡಿದ್ದಾರೆ. ಆಕಾಶವಾಣಿ ಕಲಾವಿದರು ಆಗಿದ್ದರು, ಸಂಗೀತ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಮಾಜಕ್ಕೆ ಇತ್ತೀಚೆಗೆ ನಮ್ಮ ಮಠದ ಅಧ್ಯಕ್ಷರಾಗಿ ಮಠದ ಸಂಕಷ್ಟದ ಸಮಯದಲ್ಲಿಯೂ ಕೂಡ ಮಠದ ಜವಾಬ್ದಾರಿಯನ್ನು ತೆಗೆದುಕೊಂಡು ಯಶಸ್ವಿಯಾಗಿ ರಾಘವೇಂದ್ರ ಸ್ವಾಮಿಗಳ ಮಠವನ್ನು ಮುಂದುವರಿಸಲಿಕ್ಕೆ ಎಲ್ಲ ರೀತಿಯ ಸಹಾಯವನ್ನು, ಸಹಕಾರವನ್ನು, ಸೇವೆಯನ್ನು ನೀಡಿದ್ದಾರೆ. ಪಾಪ ಮೊನ್ನೆಯ ಟೀಕಾರಾಯರ ಆರಾಧನೆಯ ಪೂರ್ವಭಾವಿ ಸಭೆಯಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡ್ರು, ನಾನೀಗ ಊರಾಗಿರೋದ ಕಡಿಮೆ ಆಗಿಬಿಟ್ಟದ, ನನ್ನಿಂದ ಯಶಸ್ವಿಯಾಗಿ ಸೇವೆ ಆಗ್ಲಿಕ್ಕೆ ಹತ್ತಿಲ್ಲ ಅಂತ ನನ್ನ ಮನಸ್ಸಿಗೆ ನೋವು ಆಗ್ಲಿಕ್ಕೆ ಹತ್ತದ, ನನ್ನನ್ನು ಮುಕ್ತ ಮಾಡಿಬಿಡ್ರಿ ಈ ಕಾರ್ಯದಿಂದ, ನನ್ನನ್ನು ಮುಕ್ತ ಮಾಡಿಬಿಡ್ರಿ ಅಂತ ಕೇಳಿದರು. ಆದರೂ ನಾವು ನೀವೇ ಮುಂದುವರಿಬೇಕು, ನಿಮ್ಮ ಪರವಾಗಿ ಎಲ್ಲ ಇಲ್ಲಿ ಮಾಡ್ಕೊಂಡು ಹೋಗೋದು ಮಾಡ್ಕೋತೀವಿ. ಯತಿದ್ವಯರಿಗೆ ಅವರ ಕೂಗು ಕೇಳಿಸ್ತೇನೋ ಅನಿಸುತ್ತೆ, ಅವರ ಅನಾರೋಗ್ಯಕ್ಕೆ ಅವರ ಜವಾಬ್ದಾರಿ ಮುಗೀತು ಅಂತ ಯತಿದ್ವಯರು ಅವರಿಗೆ ಈ ಒಂದು ಭಾಗ್ಯವನ್ನು ಕರುಣಿಸಿದ್ರೇನು ಅಂತ ಅನಿಸುತ್ತೆ. ಅವರಿಗೆ ಚಿರಶಾಂತಿ ಸಿಗಲಿ, ಇಹ ಪರದಲ್ಲಿ ಸುಖವನ್ನು ನೀಡುವಂತಹ ಭಗವಂತ ಇಹದಲ್ಲಿ ಇದ್ದಲ್ಲಿ ಅವರಿಗೆ ಸುಖವನ್ನು ನೀಡಿದ್ದಾನೆ, ಪರದಲ್ಲಿಯೂ ಅನ್ಯಲೋಕದಲ್ಲಿಯೂ ಅವರಿಗೆ ಸುಖವನ್ನು ನೀಡಲಿ, ಅವರಿಗೆ ಮುಕ್ತಿಯಾಗಲಿ ಅಂಥೇಳಿ ಇಡೀ ಸಮಾಜದಿಂದ ನಾನು ಇವತ್ತು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಮತ್ತೆ ಯಾರಾದರೂ ನುಡಿ ನಮನ ಸಲ್ಲಿಸುವುದಿದ್ದರೆ ಸಲ್ಲಿಸಿದ ನಂತರದಲ್ಲಿ ಎರಡು ನಿಮಿಷಗಳ ಮೌನಾಚರಣೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ.
ನೀವು ನಮಗೆ ಸಾರಥಿ ಅರ್ಜುನ ಹೆಂಗೆ, ಹೆಂಗೆ ಕೃಷ್ಣ ಹೆಂಗೆ, ಹಂಗೆ ನೀವು ಬೇಕು. ಆಮೇಲೆ ಅಕಸ್ಮಾತ್ ಜೋಕ್ ಮಾಡ್ತಾಯಿದ್ರು, ಏನು ರೀ ನೀವೆಲ್ಲ ಸಂಗೀತಗಾರಿದ್ದೀರಿ, ನಾವೆಲ್ಲ ಯಾವ ತಪ್ಪಲ, ನಮಗೆಲ್ಲ ಸಂಗೀತ ಇಲ್ಲ. ಏ ಆಚಾರ್ಯ ಹಂಗಲ್ರಿ, ನೀವಿಲ್ದ ಮುಂದಿನ ಭಜನೆ ನಡೆಯಂಗಿಲ್ಲ, ನೀವಿಲ್ಲಾರ್ದ ಯಾವುದು ಕಾರ್ಯಕ್ರಮ ನೀವು ಬೇಕೇ ಬೇಕು ಅಂತಕ್ಕಂಥದ್ದು ಒಂದು ಹಗಲು ಹಮೇಶಾ ನಾವು ಅಲ್ಲಿಂದ ಬರೋ ಕಾಲಕ್ಕೆ ಭಜನೆ ಪ್ರತಿ ಗುರುವಾರ ಬರುವಾಗೆ ಅವ್ರು ಜೋಡಣೆ ಬರ್ತಾಯಿದ್ವಿ, ಜೋಡಣೆ ಹೋಗ್ತಾಯಿದ್ವಿ. ಇಂಥ ಮೊನ್ನೆ ಈ ಒಂದು ಎರಡು ಮೂರು ಸಲ ಮಾತಾಡಿದ್ವಿ, ಆಚಾರ ಯಾವಾಗ ಬರ್ತೀರಿ, ಎಲ್ಲ ಆರಾಮಾಗಿದೆ, ನಮ್ಮ ಮನೆಯವರಿಗೆ ಎಲ್ಲ ಎಲ್ಲ ರೀತಿಯಿಂದಲೂ ಓಕೆ ಆಗಿದೆ. ಈ ಏಕಾದಶಿ ದಿವಸ ನಾವು ಮುದ್ರಾಧಾರಣೆ ಮಾಡಿಕೊಂಡು ದ್ವಾದಶಿ ಬಿಟ್ಟು ಸಾಯಂಕಾಲ ಸ್ವಲ್ಪ ದಿವಸ ಮುಂಜಾನೆ ಬರ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳಿದರು. ನಿಮ್ಮಿಲ್ಲ ಭಜನೆ ನಮ್ಮ ಮೊನ್ನೆ ಸುಷ್ಮೇಂದ್ರ ಆರಾಧನೆ ನಮಗೆ ಬಹಳ ಬಣ ಬಣ ಆಯಿತು, ನೀವೆಲ್ಲದಕ್ಕೆ ಸಂತ ಕಳ ಕಳೆಯೇ ಬರಲಿಲ್ಲ ಅಂತಕ್ಕಂಥದ್ದು ಒಂದು ಮಾತನ್ನು ಹೇಳಿದಾಗ, ಇಲ್ಲ ನೀವಿದ್ದೀರಲ್ರಿ, ನೀವು ನೀವಿದ್ದೀರ, ಆದರೂ ಕೂಡ ನೀವು ಈ ಭಜನಾ ಮಂಡಳಿಯ ಸಂಸ್ಥಾಪಕರು, ಬುನಾದಿ ನೀವು, ನಾವೆಲ್ಲ ಮೇಲಿನ ಇದಕ್ಕೆ ಕೂತು ನೀವೆಲ್ಲಾರ್ದ ಶೋಭೆ ಬರೋದಿಲ್ಲ ಅಂಥೇಳಿ ಜೋಕ್ ಮಾಡಿ ಕೂಡ ನಾವು ಬಹಳ ಇದು ಮಾಡ್ತೀವಿ. ಈ ಇವತ್ತು ಇವತ್ತು ದಿವಸ ಮುಂಜಾನೆ ನಮ್ಮ ಹೆಗ್ಗಡೆಯವರು ಆರು ಗಂಟೆ ಮುಖಂಡಾಗಿ ಈ ಸುದ್ದಿ ಕೇಳಿದಾಗ ನಮಗೆ ನಿಜವಾಗಿಯೂ ಬಹಳ ದುಃಖ ಆಯಿತು. ನಮ್ಮ ದೊಡ್ಡ ಭಜನಾ ಮಂಡಳಿ ಒಂದು ದೊಡ್ಡ ಆಧಾರ ಸ್ತಂಭವನ್ನು ಕಳೆದುಕೊಂಡಿವಿ ಅಂತಕ್ಕಂಥ ದುಃಖ ನಮಗೆ ಆಗ್ತಾ ಇದೆ. ಆದರೂ ಹುಟ್ಟಿದವರು ಸಾಯಲೇಬೇಕು ಅನಿವಾರ್ಯ. ಅವರಿಗೆ ನಮ್ಮ ಯತಿದ್ವಿಯವರು ಅಡಿಮುಖ್ಯ ಪ್ರಾಣ ಸದ್ಗತಿಯನ್ನು ಕೊಡಲಿ, ಅವರಂಥ ಮನೆಯವರಿಗೂ ಕೂಡ ಇಂಥ ದುಃಖವನ್ನು ಸಹಿಸಿಕೊಳ್ತಕ್ಕ ಶಕ್ತಿ ಕೊಡಲಿ ಅಂತ ಹೇಳಿ.
ನಮ್ಮ ಭಾಗದ ಗಾಯನವನ್ನು ನಿಲ್ಲಿಸಿರ್ತಕ್ಕಂಥ ಒಬ್ಬ ಗಾನ ಗಾರುಡಿಗ ಅಂದರೆ ಭಾಳಷ್ಟು ತಪ್ಪಾಗಲಿಕ್ಕಿಲ್ಲ. ಇವತ್ತು ನಮ್ಮ ಭಾಗದ ಒಬ್ಬ ಒಳ್ಳೆಯ ಹಾಡುಗಾರಾಗಿದ್ದರು, ಆಕಾಶವಾಣಿ ಕಲಾವಿದರಾಗ ಆಗಿದ್ದರು, ಭಾಳಷ್ಟು ಹೆಸರುವಾಸಿಯಾಗಿದ್ದರು. ಇದಕ್ಕಿಂತ ಭಾಳಷ್ಟು ಹೇಳ್ಬೇಕಂತ ನಾನು ಒಂದು ಎರಡು ಸಲ ಅವ್ರದ್ದು ಮನೆಯಲ್ಲಿ ಇಂಟ್ರ್ಯೂ ಕೂಡ ಮಾಡೋಕೆ ಹೋಗಿದ್ದೆ ಅವರು ರಿಟೈರ್ಮೆಂಟ್ ಆದ ಹೊತ್ನ್ಯಾಗ. ಒಬ್ಬ ವ್ಯಕ್ತಿ ನಮ್ಮೂರಾಗೆ ನೀವು ಒಂದು ಚಾನಲನ್ನು ನಡೆಸ್ತೀರಿ, ನೀವು ಇಷ್ಟೆಲ್ಲ ಮಾಡ್ತೀರಿ, ಒಂದು ದಿನಪತ್ರಿಕೆಯನ್ನು ಮಾಡ್ತೀರಿ, ಮಾಡ್ಕೊಂಡು ಮಾಡಿದಿ ಅಂತ ಇಷ್ಟೆಲ್ಲ ಅಂತ ನಮ್ಗೆ ಭಾಳಷ್ಟು ಖುಷಿ ಆಗುತ್ತೆ ಅಂತಂತಂದರು. ಭಾಳಷ್ಟು ಭಾಳ ಎಲ್ಲರನ್ನು ಆತ್ಮೀಯತೆಯಿಂದ ಒಪ್ಕೊಳ್ತಕ್ಕಂಥ ವ್ಯಕ್ತಿ. ಇವತ್ತು ತಾವು ಎಷ್ಟು ಗಮನಿಸಿದ್ರು ಗೊತ್ತಿಲ್ಲ, ಇವತ್ತು ಅವರ ಅಂತ್ಯ ಸಂಸ್ಕಾರಕ್ಕೆ ಹೋದತ್ನಾಗ ಒಂದು ಇಬ್ಬರು ಭಜಂತ್ರಿ ಪೈಕಿ ಬಂದಿದ್ದರು, ಅಲ್ಲಿಗೆ ಸ್ಮಶಾನಕ್ಕೆ ಬಂದಿದ್ದರು. ಅದರಲ್ಲಿ ಒಬ್ಬರು ನಮ್ಮ ಗೆಳೆಯನೂ ಇದ್ದ. ಆತ ಎಷ್ಟು ನೋವು ಮಾಡ್ಕೊಂಡು ಹೇಳಿದ್ರೆ, ಸರ್ ಐದು ರೂಪಾಯಿಂದ ನಮ್ಮನ್ನು ಪಿಗ್ಮಿಯನ್ನು ಕಟ್ಟಿಸ್ಕೊಂಡು ಇವತ್ತು ನಮ್ಮ ಮನೆಯನ್ನು ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಕಾರಣ ಆಗಿದ್ದು ಅವರು ಸರ್ ಅವರು ಅಂತ. ಅಂಥ ವ್ಯಕ್ತಿಯನ್ನು ಇವತ್ತು ನಮ್ಮ ಸಮಾಜದಲ್ಲಿ ನಾವು ಕಳ್ಕೊಂಡಿದ್ದೇವೆ. ದೇವರು ಅವರ ಮನೆಯೆಲ್ಲರಿಗೂ ಈ ಒಂದು ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಕರುಣಿಸಲಿ ಅಂತ ಭಗವಂತನಲ್ಲಿ ಕೇಳ್ಕೊಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ.
ಒಂದು ಕಲಿತಕ್ಕಂಥ ಎಲ್ಲ ಸಮಾಜಕ್ಕೆ ಪ್ರೇರಣೆ ಆಗ್ತಕ್ಕಂಥ ಗುಣ ಅಂದರೆ ಅವರ ಹೋರಾಟ ಮನೋಭಾವ. ಅವರು ದಿನನಿತ್ಯ ಪಿಗ್ಮಿ ಮಾಡಿ ಅಷ್ಟೇ ದುಡ್ಡು ಅಷ್ಟೇ ಬಂದಿದ್ದು ಅವರು ತಮ್ಮ ಪಿಗ್ಮಿ ಮಾಡೋ ಕರ್ತವ್ಯ ಬಿಟ್ಟಿರಲಿಲ್ಲ. ಅವ್ರ ಕರ್ತವ್ಯವನ್ನು ಹೆಂಗೆ ಮಾಡಬೇಕು ಏನು ಅದನ್ನು ನಮ್ಮೆಲ್ಲ ನಮಗೆಲ್ಲರಿಗೂ ತೋರಿಸಿಕೊಟ್ಟಿದ್ದಾರೆ. ಅವರ ಮನೆಯವರಿಗೆ ಎಲ್ಲರಿಗೂ ದುಃಖ ಭರಿಸತಕ್ಕ ಶಕ್ತಿ ಕೊಡಲಿ, ಅವರ ಆತ್ಮಕ್ಕೆ ಭಗವಂತ ಶಾಂತಿ ನೀಡಲಿ ಅಂತೇಳಿ. ಆಮೇಲೆ ಇನ್ನೊಂದು ಒಳ್ಳೆಯ ಅದ್ಭುತವಾದ ಕೆಲಸನ ಅವ್ರು ಮಾಡಿದರೆ, ಅಡವಿರಾಯನೇ ನಿನ್ನ ಅಡಿಗಳಿಗೆ ಎರಗುವೆ ಅನ್ನೋ ಹಾಡನ್ನು ಅವರು ಅವರ ಅವ್ರ ಬಾಯಲ್ಲೇ ಕೇಳು, ಮತ್ತೆ ಯಾರು ಇನ್ಮೇಲೆ ಹಾಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಯಾರು ಅವರು ಅಷ್ಟು ಚೆನ್ನಾಗಿ ಯಾರು ಹಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹಾಡನ್ನು ಅವ್ರು ಹಾಡಿ ಭಗವಂತನ ಪಾದ ಸೇರಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಮ್ಮ ಸಮಾಜದ ಪರವಾಗಿ ಎಲ್ಲರಿಗೂ.
ಜ್ಞಾನ ಗಂಗೆಯನ್ನು ಭಜನೆಯಲ್ಲಿ ಹರಿಸುವ ಮೂಲಕ ಜ್ಞಾನದ ಗಂಗೆಯನ್ನು ಕೂಡ ಪ್ರವಾಹ ಮಾಡಿದ್ದಾರೆ. ಆ ಗೋವಿಂದನ ಸ್ಮರಣೆಯನ್ನು ಮಾಡಿದ್ದಾರೆ. ನಾಲ್ಕು ಗಕಾರಗಳು ಅವರಲ್ಲಿ ಖಂಡಿತ ಸಮ್ಮಿಲನವಾಗಿವೆ. ಖಂಡಿತ ಅವರಿಗೆ ಪುನರ್ಜನ್ಮ ಇಲ್ಲ, ಅವರಿಗೆ ಭಗವಂತ ಮುಕ್ತಿಯನ್ನು ಕರುಣಿಸುತ್ತಾನೆ. ಅದಕ್ಕಾಗಿ ನಾವು ಆ ಭಗವಂತನಲ್ಲಿ ಎರಡು ನಿಮಿಷ ಮೌನಾಚರಣೆಯನ್ನು ಮಾಡಿ ಅದರ ಫಲವನ್ನು ಅವರಿಗೆ ಸಮರ್ಪಣೆ ಮಾಡೋಣ. ದಯವಿಟ್ಟು ಎಲ್ಲರೂ ಎದ್ದು ನಿಂತು ಎರಡು ನಿಮಿಷಗಳ ಕಾಲ ಮೌನಾಚರಣೆಯನ್ನು ಮಾಡಬೇಕಂತ ಕೋರ್ತಾ ಇದ್ದೇನೆ. ಕಾರ್ಯದರ್ಶಿಗಳು ಅಧ್ಯಕ್ಷರ ಸ್ಥಾನದ ಜವಾಬ್ದಾರಿ ಮತ್ತು ತಮ್ಮ ಜವಾಬ್ದಾರಿ ಎರಡನ್ನೂ ನಿಭಾಯಿಸಿ ಸ್ವಲ್ಪ ದಿವಸ ಮಠವನ್ನು ಮುನ್ನಡೆಸಲು ಸಮಾಜದ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಅವರ ಎಲ್ಲ ಅಂತ್ಯೇಷ್ಟಿ ಕಾರ್ಯಕ್ರಮಗಳೆಲ್ಲ ಮುಗಿದ ನಂತರ ಒಂದು ದಿವಸ ಸಮಾಜದ ಸಭೆ ಸೇರಿ ಮುಂದಿನ ವಿಷಯವನ್ನು ನಿರ್ಣಯಿಸೋಣ ಅನ್ನುವಂಥ ವಿಷಯದೊಂದಿಗೆ ಈ ಒಂದು ಕಾರ್ಯ ನುಡಿ ನಮನ ಕಾರ್ಯಕ್ರಮವನ್ನು ಸಂಪೂರ್ಣಗೊಳಿಸ್ತಾ ಇದ್ದೇವೆ. ಶ್ರೀಕೃಷ್ಣ.